ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತಹ ವಿಡಿಯೋಸ್ ಬಗ್ಗೆ ತಿಳ್ಕೊಳ್ಬಹುದು. ಇವತ್ತಿನ ವಿಷಯ ಬಂದು ಪೋಸ್ಟ್ ಆಫೀಸ್ನ ಒಂದು ಸೂಪರ್ ಸ್ಕೀಮ್. ಹೌದು ಸ್ನೇಹಿತರೆ, ಪೋಸ್ಟ್ ಆಫೀಸ್ನಲ್ಲಿರುವಂತಹ ಈ ಒಂದು ಸ್ಕೀಮಲ್ಲಿ ನಾವು ಹಣವನ್ನು ಇಟ್ಟರೆ ನಮಗೆ ಬಡ್ಡಿಯಾಗಿ ಒಂದು ರೂಪದಲ್ಲಿ ಕನ್ವರ್ಟ್ ಆಗುತ್ತೆ. ಈ ಒಂದು ಸ್ಕೀಮ್ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾದ ಒಂದು ವಿವರವನ್ನು ತಿಳಿಸ್ಕೊಡ್ತೀನಿ. ಮತ್ತು ಒಂದು ಈ ಒಂದು ಯೋಜನೆ, ಅಂದರೆ ಒಂದು ಸ್ಕೀಮಲ್ಲಿರುವಂತಹ ಯೋಜನೆ ಬಗ್ಗೆ ನೀವು ಪೋಸ್ಟ್ ಆಫೀಸ್ನ ಯೋಜನೆಯಾದ ಈ ಒಂದು ಯೋಜನೆಯ ಸದುಪಯೋಗವನ್ನು ಪಡ್ಕೊಳ್ಳಿ ಎಲ್ಲರೂ ಕೂಡ. ಹಾಗಾಗಿ ಈ ಒಂದು ಯೋಜನೆ ಬಗ್ಗೆ ನಾನು ಹೇಳೋಕ್ಕಿಂತ ಮುಂಚೆ ಈ ಪೋಸ್ಟ್ ಆಫೀಸಲ್ಲಿ ಯಾವ ಥರ ನೀವು ಅಕೌಂಟ್ನ ಓಪನ್ ಮಾಡಬೇಕು, ಏನು ಅನ್ನೋದ್ರ ಬಗ್ಗೆ ವಿವರಣವನ್ನು ಕೊಡ್ತೀನಿ. ದೇಶದ ಸಾಮಾನ್ಯ ನಾಗರಿಕರಿಗೆ ಒಂದು ವಿವಿಧ ಅಗತ್ಯಗಳಲ್ಲಿ ಇದನ್ನೊಂದು ಗಮನನ ಇಟ್ಕೋಬಹುದು ಸ್ನೇಹಿತರೆ. ಏನು ಅಂತ ಹೇಳಿದ್ರೆ, ಅಂಚೆ ಕಚೇರಿ ಅಂದರೆ ನಾವು ಅಂಚೆ ಕಚೇರಿನ ಪೋಸ್ಟ್ ಆಫೀಸ್ ಅಂತಲೇ ಹೇಳ್ತೀವಲ್ವ. ಅಂಚೆ ಕಚೇರಿಯಲ್ಲಿ ಹಲವು ರೀತಿಯ ಒಂದು ಉಳಿತಾಯ ಯೋಜನೆಗಳನ್ನ ನಾವು ನೋಡ್ಬೋದು. ಆಗಾಗಲೇ ಈಗಾಗಲೇ ನಾವು ತುಂಬ ಜನ ಈ ಒಂದು ಯೋಜನೆಗಳನ್ನ ನಾವು ನೋಡಿದ್ದೀವಿ. ಮತ್ತು ಕೂಡ ಹಾಗೂ ಕೆಲವೊಂದು ಯೋಜನೆಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಟಿ ಡಿ ಆಗ್ಬೋದು, R D, P P F, K V P, M I S ಸೇರಿದಂತೆ ಹಲವು ರೀತಿಯ ಒಂದು ಖಾತೆನ, ಅಂದರೆ ಅಕೌಂಟನ್ನ ನಾವು ತೆಗಿಬೋದು. ಇವಾಗ ನಾನು ಹೇಳಿದಂತಹ T D, R D, P P F, K V P, M I S ಇದ್ರ ಬಗ್ಗೆ ಎಲ್ಲ ನಾವು ಅಕೌಂಟ್ನ ಓಪನ್ ಮಾಡ್ಬೋದು ಪೋಸ್ಟ್ ಆಫೀಸಲ್ಲಿ. ಇದರದೇ ಆದ ಕೆಲವೊಂದು ನಿಯಮ ಮತ್ತು ರೂಲ್ಸ್ಗಳಿರುತ್ತೆ, ಅದರದ್ದಾದ ಒಂದು ಬಡ್ಡಿ ಇರುತ್ತೆ, ಎಲ್ಲನೂ ಹೊಂದಿರುತ್ತೆ ಈ ಒಂದು ಯೋಜನೆಗಳು. ಅದರಲ್ಲಿ ಇಂದು ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ಬೇಕು ಅಂತ ಇರುವಂತಹ ಯೋಜನೆ ಬಂದು ಎಮ್ ಐ ಎಸ್ ಯೋಜನೆ ಅಂತೇಳಿ, ಅಂದರೆ M I S scheme post ಆಫೀಸಲ್ಲಿ. ಅಂದರೆ ಏನು, ಅಂಚೆ ಕಚೇರಿಯ ಒಂದು ಮಾಸಿಕ ಆದಾಯ ಯೋಜನೆ ಬಗ್ಗೆ ನಾನು ನಿಮಗೆ ಮಾಹಿತಿ ಮಾಹಿತಿಯನ್ನು ನೀಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಅಂಚೆ ಕಚೇರಿಯ ಒಂದು ಮಾಸಿಕ ಆದಾಯ ಯೋಜನೆಯಲ್ಲಿ ಹೂಡಿಕೆದಾರರು ಒಂದು ದೊಡ್ಡ ಮೊತ್ತವನ್ನು, ಒಂದು ದೊಡ್ಡ ಅಮೌಂಟ್ನ ಕೂಡ ಹೂಡಿಕೆನ ಮಾಡಬಹುದು. ಅದರ ಮೇಲೆ ನೀವು ಪ್ರತಿ ತಿಂಗಳು ಒಂದು ಎಷ್ಟು ಬಡ್ಡಿನ ಅಳವಡಿಸಿರ್ತಾರೋ ಅಷ್ಟು ಬಡ್ಡಿನ ಕೂಡ ನೀವು ಪಡ್ಕೊಳ್ಬಹುದು. ಹಾಗಾಗಿ ಈ ಒಂದು ಯೋಜನೆ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರೋದೇನು ಅಂದರೆ, ಪೋಸ್ಟ್ ಆಫೀಸಲ್ಲಿ ಮಂತ್ಲಿ ಇನ್ಕಮ್ ಸ್ಕೀಮ್ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈಗಾಗಲೇ ನಾನು ನಿಮಗೆ ಹೇಳಿದೆ ಎಮ್ ಐ ಎಸ್ ಅಂತ. ಎಮ್ ಐ ಎಸ್ ಅಂತಂದರೆ ಮಂತ್ಲಿ ಇನ್ಕಮ್ ಸ್ಕೀಮ್, ಅಂದರೆ ತಿಂಗಳು ತಿಂಗಳು ನಮಗೆ ಇನ್ಕಮ್ ಬರುವಂಥ ಒಂದು ಸ್ಕೀಮ್ ಆಗಿರುತ್ತೆ ಪೋಸ್ಟ್ ಆಫೀಸಲ್ಲಿ ಇದು. ದೇಶದ ಸಾಮಾನ್ಯ ನಾಗರಿಕ ವಿವಿಧ ಅಗತ್ಯಗಳನ್ನು ಗಮನದಲ್ಲಿಟ್ಕೊಂಡು ಅಂಚೆ ಕಚೇರಿಯು ಹಲವು ರೀತಿಯ ಒಂದು ಉಳಿತಾಯಗಳನ್ನು ನಡೆಸ್ತಾನೇ ಬಂದಿದೆ. ಅದರಲ್ಲಿ ನಾವು ಈಗ ಮುಂಚೆ ನಾನು ತುಂಬ ನಿಮಗೆ ಯೋಜನೆಯನ್ನು ಹೇಳಿದ್ದೀನಿ. ಹಾಗಾಗಿ ಇಂದು ನಾನು ಏನು ಎಮ್ ಎಮ್ ಐ ಎಸ್ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದೊಂದು ಅಂಚೆ ಕಚೇರಿಯಲ್ಲಿ ಮಾಸಿಕ, ಅಂದರೆ ಮಾಸಿಕ ಆದಾಯವನ್ನು ಯೋಜನೆಯನ್ನು ಹೂಡಿಕೆ ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿರ್ತೀರ ಅವ್ರಿಗೆ ಇದು ತುಂಬ ಬಹುಮುಖ್ಯವಾದ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಇದರಲ್ಲಿ ಸ್ನೇಹಿತರೆ, ನಿಮಗೆ ನೀವು ನೋಡಿ, ಟಿ ಡಿ ಅಂತ ಒಂದು, ಈಗ ಎಮ್ ಐ ಎಸ್ ಥರನೇ ಟಿ ಡಿ ಅನ್ನೋ ಒಂದು ಅಕೌಂಟ್ ಓಪನ್ ಮಾಡ್ಬೋದು. ಇಲ್ಲಾಂದರೆ ಆರ್ ಡಿ ಅಂತ ಒಂದು ಅಕೌಂಟ್ ಓಪನ್ ಮಾಡ್ಬೋದು. ಆರ್ ಡಿ ಅಂತ ಓಪನ್ ಮಾಡೋದನ್ನ ಕಟ್ಕೊಂಡು ಹೋಗ್ತಾ ಇರ್ಬೋದು ನೀವು. ಪಿ ಪಿ ಎಫ್ ಅಂತ ಇದೆ, ಪೋಸ್ಟ್ ಪಿ ಪಿ ಎಫ್ ಅಂತ ಒಂದು ಅಕೌಂಟ್ ಇದೆ, ಅದನ್ನು ಓಪನ್ ಮಾಡ್ಕೊಬೋದು ನೀವು. ಕೆ ವಿ ಪಿ ಅಂತ ಇದೆ, ಅದನ್ನು ಓಪನ್ ಮಾಡ್ಕೊಬೋದು. ಆದರೆ ಇದರಲ್ಲೆಲ್ಲ ನಿಮಗೆ ತಿಂಗಳು ತಿಂಗಳು ಕಟ್ಟೋದಿರುತ್ತೆ, ಇಲ್ಲಾಂದರೆ ವರ್ಷನೇ ಕಟ್ಟೋಕ್ಕಿರುತ್ತೆ. ನಿಮಗೆ ಅದರದ್ದೇ ಆದ ಒಂದು ಬಡ್ಡಿನ ಅಳವಡಿಸಿರ್ತಾರೆ. ಆ ಬಡ್ಡಿ ನಿಮಗೆ ವರ್ಷದ ಎಂಡಲ್ಲಿ ಸಿಗಬಹುದು, ಇಲ್ಲಾಂದರೆ ಎರಡು ವರ್ಷಕ್ಕೊಂದ್ಸಲ ಸಿಗ್ಬೋದು, ಮೂರು ವರ್ಷಕ್ಕೊಂದ್ಸಲ ಸಿಗ್ಬೋದು. ಹೀಗಾಗಿ ನಾನು ಹಳೆ ಒಂದು ವಿಡಿಯೋದಲ್ಲೂ ಕೂಡ ಉತ್ತಮವಾದ ಪೋಸ್ಟ್ ಆಫೀಸ್ ಯೋಜನೆ ಬಗ್ಗೆ ನಾನು ನಿಮಗೆ ಹೇಳಿ ತಿಳಿಸಿದ್ದೀನಿ. ಆ ಒಂದು ವಿಡಿಯೋನು ಹೋಗಿ ನೋಡಿದ್ರೆ ನಿಮಗೆ ಪೋಸ್ಟ್ ಆಫೀಸಲ್ಲಿರುವಂಥ ಕೆಲವೊಂದು ವಿವಿಧ ರೀತಿಯ ಒಂದು ಖಾತೆ ಓಪನ್ ಮಾಡಿ ಯೋಜನೆಯನ್ನು ಪಡ್ಕೊಳ್ಳೋ ಅಂಥದ್ದು ತುಂಬಾ ಇದೆ. ಆ ವಿಡಿಯೋನ ತಿಳ್ಕೊಳ್ಳೋದ್ರಿಂದ ನಿಮಗೆ ಹೆಚ್ಚು ಪೋಸ್ಟ್ ಆಫೀಸ್ ಬಗ್ಗೆ ವಿಷಯಗಳನ್ನ ತಿಳ್ಕೊಳ್ಬೋದು. ಹಾಗಾಗಿ ಇವತ್ತು ನಾನು ನಿಮಗೆ ಬಂದು ಹೇಳ್ತಾ ಇರೋ ಒಂದು ವಿಷಯ ಏನು ಅಂದರೆ, ಎಷ್ಟು ಅಮೌಂಟ್ನ ನಾನು ಫಿಕ್ಸೆಡ್ ಮಾಡಿದ್ರೆ ನನಗೆ ಮಂತ್ಲಿ ಮಂತ್ಲಿ ಎಷ್ಟು ಒಂದು ಇನ್ಕಮ್ನ ನಾನು ಪಡಿಬಹುದು, ಎಷ್ಟು ಪರ್ಸೆಂಟ್ ಆದ ಬಡ್ಡಿನ ನಾನು ಪಡಿಬಹುದು. ಹಾಗಾದರೆ ನಾನು ಒಂದು ಸತಿ ಇನ್ವೆಸ್ಟ್ ಮಾಡಬೇಕಾ, ಇಲ್ಲಾಂದರೆ ನಾನು ತಿಂಗಳು ತಿಂಗಳು ಕಟ್ಟಬೇಕಾ? ನಾನು ನಾನು ಒಂದು ಸತಿ ಇನ್ವೆಸ್ಟ್ ಮಾಡಿದ್ರೆ ತಿಂಗಳು ತಿಂಗಳು ನನಗೆ ಬಡ್ಡಿ ಬರ್ತಾ ಇರುತ್ತಾ, ಹೇಗೆ ಇದು ಬಡ್ಡಿ ಬರ್ತಿರುತ್ತೆ? ಪೋಸ್ಟ್ ಆಫೀಸಲ್ಲಿ ನಾನು ಮಂತ್ಲಿ ಮಂತ್ಲಿ ಇನ್ಕಮ್ನ ಯಾವ ಥರ ನಾನು ಪಡ್ಕೋಬಹುದು? ಇವಾಗ ನನಗೆ ಇವಾಗಲಿಂದ ನಾನು ಕಟ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಒಂದು ಸರ್ಟನ್ ಏಜ್ ಆದಮೇಲೆ ಇನ್ಕಮ್ ಬರುತ್ತಾ, ಇಲ್ಲ ಮುಂಚೆನೇ ಬರುತ್ತಾ, ಯಾವ ರೀತಿ ಅನ್ನೋದನ್ನ ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಕೆಲವೊಂದು ನಾವು ಯೋಜನೆಗಳಲ್ಲಿ ಹಲವಾರು ಇರುತ್ತೆ, ಪ್ರೈವೇಟಲ್ಲಿ ಕೆಲವೊಂದು ಆ ಸಂಘ ಈ ಸಂಘ ಆ ಸ್ಕೀಮು ಈ ಸ್ಕೀಮ್ ಅಂತ ಬೇಜಾನಿರುತ್ತೆ. ಆದರೆ ಎಲ್ಲದರಲ್ಲೂ ಮೋಸ ಹೋಗ್ತೀವಿ. ಪೋಸ್ಟ್ ಆಫೀಸ್ ಅನ್ನೋದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ಯಾವುದೇ ತರಹದ ಮೋಸ ಇದರಲ್ಲಿ ಬರಲ್ಲ ಸ್ನೇಹಿತರೆ. ಬನ್ನಿ ಹಾಗೆ ವಿಡಿಯೋನ ತಿಳ್ಕೊಂಡು ಬರೋಣ. ಏನಂದರೆ, ಅಂಚೆ ಕಚೇರಿಯಲ್ಲಿ ನಿಮಗೆ ಇವಾಗ ಗ್ರಾಹಕರಿಗೆ ಮಾಸಾಯ ಮಾಸಿಕ ಆದಾಯ ಯೋಜನೆ ಮೇಲೆ ನಿಮಗೆ ವಾರ್ಷಿಕವಾಗಿ ಸೆವೆನ್ ಪಾಯಿಂಟ್ ಫೋರ್ ಅಂದರೆ ಏಳು ಪಾಯಿಂಟ್ ನಾಲ್ಕು ಪ್ರತಿಶತದಷ್ಟು ಬಡ್ಡಿಯನ್ನು ನೀಡ್ತಿದೆ. ಅಂಚೆ ಕಚೇರಿಯ M I M I S ಯೋಜನೆಯಲ್ಲಿ ಕನಿಷ್ಠ ಸಾವಿರ ರೂಗಳು ಠೇವಣಿ ಮಾಡಬಹುದು. ನಿಮಗೆ ಮಿನಿಮಮ್ ಅಂದರೂ ಸಾವಿರ ರೂಪಾಯಿ ಕಟ್ಬೋದು ಸ್ನೇಹಿತರೆ. ನಿಮಗೆ ಬಡ್ಡಿ ಅವರು ಮಾಸಿಕವಾಗಿ ಎಷ್ಟು ಕೊಡ್ತಾರೆ ಅಂದರೆ ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಬಡ್ಡಿ ಕೊಡ್ತಾ ಇದ್ದಾರೆ. ಕನಿಷ್ಠ ನೀವು ಸಾವಿರ ರೂಪಾಯಿನಾದರೂ ಕಟ್ಟಬಹುದು. ಈ ಯೋಜನೆಯಲ್ಲಿ ಒಂದೇ ಖಾತೆಯಲ್ಲಿ ಗರಿಷ್ಠ ಒಂಬತ್ತು ಲಕ್ಷ ರೂಗಳನ್ನು ಠೇವಣಿ ಮಾಡಬಹುದು. ನೋಡಿ, ನಿಮಗೆ ಕಮ್ಮಿ ಆಗುತ್ತೆ ಅಂದರೆ ಸಾವಿರ ರೂಪಾಯಿನೂ ಇಡ್ಬೋದು, ಜಾಸ್ತಿ ಆಗುತ್ತೆ ಅಂದರೆ ಒಂಬತ್ತು ಲಕ್ಷಗಳನ್ನ ಗಂಟನ್ನು ದುಡ್ಡು ಇಡ್ಬೋದು. ಕನಿಷ್ಠ ಸಾವಿರ, ಗರಿಷ್ಠ ಒಂಬತ್ತು ಲಕ್ಷಗಳ ಠೇವಣಿಯನ್ನು ಕೂಡ ನೀವು ಮಾಡ್ಬೋದು. ನೀವು ಜಂಟಿ ಖಾತೆಯನ್ನು ಏನಾದ್ರು ತೆಗಿತೀರಾ ಅಂತಂದರೆ ನೀವು ಅದರಲ್ಲಿ ಗರಿಷ್ಠ ಹದಿನೈದು ಲಕ್ಷನಾದ್ರು ಇಡಲೇಬೇಕಾಗತ್ತೆ. ಇವಾಗ ಏನಾದ್ರು ನೀವು joint account husband and wife ಇಬ್ಬರು ಮಾಡ್ತಾ ಇದ್ದೀರಾ ಅಂತಂದರೆ, ಜಾಯಿಂಟ್ ಅಕೌಂಟ್ ಮಾಡ್ತೀರಾ ಅಂದರೆ ಮಿನಿಮಮ್ ಅಂದ್ರೂ ನೀವು ಅಂದರೆ ಗರಿಷ್ಠ ಅಂತಂದರೆ ಮ್ಯಾಕ್ಸಿಮಮ್ ನೀವು ಹದಿನೈದು ಲಕ್ಷನ ನೀವು ಅಮೌಂಟ್ನ ಫಿಕ್ಸೆಡ್ ಮಾ ಅಂದರೆ ಠೇವಣಿ ಮಾಡ್ಬೋದು. ಹಾಗಾಗಿ ಜಂಟಿ ಖಾತೆಯಲ್ಲಿ ಗನಿಷ್ ಗರಿಷ್ಠ ಮೂರು ಜನರನ್ನು ಸೇರಿಸಿಕೊಳ್ಳಬಹುದು. ನೋಡಿ ಸ್ನೇಹಿತರೆ, ಇದರಿಂದ ಒಂದು ಅಡ್ವಾಂಟೇಜ್ ಏನಂದರೆ ಮೂರು ಜನನ ನೀವು ಜಾಯಿಂಟ್ ಅಕೌಂಟಲ್ಲಿ ಸೇರಿಸ್ಕೋಬಹುದು. ಹೆಂಡತಿ, ಗಂಡ, ಇನ್ನೂ ಒಬ್ಬರನ್ನ ಕೂಡ ನೀವು ಸೇರಿಸ್ಕೊಬೋದು. ಅಂಚೆ ಕಚೇರಿಯಲ್ಲಿ ಎಸ್ ಐ ಎಸ್ ಖಾತೆ ತೆರೆಯಲು ಅಂಚೆ ಕಚೇರಿಯಲ್ಲಿಯೇ ಉಳಿತಾಯ ಖಾತೆಯನ್ನು ಹೊಂದಿರಬೇಕು. ಇವಾಗ ನೀವು ಎಸ್ ಐ ಎಸ್ ಖಾತೆನ ತೆಗಿಬೇಕು ಅಂದರೆ ಸ್ನೇಹಿತರೆ ಏನಂದರೆ, ಫಸ್ಟ್ ಆಫ್ ಆಲ್ ಆಗಿ ನೀವು ಒಂದು ಸೇವಿಂಗ್ಸ್ ಅಕೌಂಟನ್ನು ನೀವು ಹೊಂದಿರಬೇಕು. ಸೇವಿಂಗ್ ಈಗ ನೀವು ಒಂದ್ಸಲ ಇವಾಗ ನೀವು ಕೆಲಸಕ್ಕೆ ಸೇರ್ಕೊತಾ ಇದ್ದೀರಾ ಅಂದರೆ ನಿಮ್ಗೊಂದು ಬ್ಯಾಂಕ್ ಅಕೌಂಟ್ ಹೇಗಿರುತ್ತೋ ಹಾಗೆಯೇ ಬ್ಯಾಂಕ್ ಅಕೌಂಟು, ಸ್ಯಾಲ್ರಿ ಅಕೌಂಟ್ ಅಂತ ಹೇಗಿರುತ್ತೋ ಹಾಗೆ ನಿಮಗೆ ಅಂಚೆ ಕಚೇರಿಯಲ್ಲಿ ಒಂದು ಉಳಿತಾಯ ಖಾತೆಯನ್ನು ಕೂಡ ನೀವು ಹೊಂದಲೇಬೇಕಾಗುತ್ತೆ. ಹಾಗಾಗಿ ಈ ಉಳಿತಾಯ ಖಾತೆಯಿಂದ ನಿಮ್ಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ವಿಡಿಯೋ ನೀವು ಸಬ್ಸ್ಕ್ರೈಬ್ ಕೂಡ ಮಾಡಬೇಕು ಚಾನಲ್ನ, ಮತ್ತು ಲೈಕ್ ಇಷ್ಟ ಆದರೆ ಲೈಕ್ ಕೂಡ ಮಾಡಬೇಕು. ವೀಡಿಯೋಸ್ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವು ಅಂಚೆ ಕಚೇರಿಯ ಎಮ್ ಐ ಎಸ್ ಯೋಜನೆಯಲ್ಲಿ ಒಂಬತ್ತು ಲಕ್ಷ ಏನಾದ್ರು ನೀವು ಏಕಕಾಲಕ ಅಂದರೆ ಒಂದೇ ಟೈಮಲ್ಲಿ ನೀವೇನಾದ್ರು ಫಿಕ್ಸೆಡ್ ಮಾಡಿದ್ದೀರಾ ಅಂತಂದರೆ ನಿಮಗೆ ಪ್ರತಿ ತಿಂಗಳು ಕೂಡ ನಿಮಗೆ ಐದು ಸಾವಿರದ ಐನೂರ ಐವತ್ತು ರೂಪಾಯಿನ ಸ್ಥಿರ ಬಡ್ಡಿಯನ್ನು ಪಡ್ಕೊಳ್ತಾ ಇದ್ದೀರಾ. ನೋಡಿ ಸ್ನೇಹಿತರೆ, ಒಂದು ಸತಿ ನೀವು ಪೋಸ್ಟ್ ಆಫೀಸಲ್ಲಿ ಏನಾದರೂ ಒಂಬತ್ತು ಲಕ್ಷ ಫಿಕ್ಸೆಡ್ ಒಂದೇ ಸತಿ ಮಾಡಿದ್ದೀರಾ ಅಂತಂದರೆ ಪ್ರತಿ ತಿಂಗಳು ನಿಮಗೆ ಐದು ಸಾವಿರದ ಐನೂರ ಐವತ್ತು ರೂಪಾಯಿನ ನಿಮಗೆ ಬಡ್ಡಿನ ಪಡ್ಕೊಬೋದು. ಇದು ಎಮ್ ಐ ಎಸ್ ಯೋಜನೆ ಅಡಿಯಲ್ಲಿ ನಿಮಗೆ ಪ್ರತಿ ತಿಂಗಳು ಸ್ವೀಕರಿಸುವ ಒಂದು ಬಡ್ಡಿ ಹಣವನ್ನು ನೇರವಾಗಿ ನಿಮ್ಮ ಅಂಚೆ ಕಚೇರಿ ಉಳಿತಾಯ ಖಾತೆಗೆ ಕೂಡ ಅವರು ಜಮಾ ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿರ್ತೀರಲ್ವ, ಉಳಿತಾಯ ಖಾತೆ ಅಕೌಂಟು, ನಿಮಗೆ ಬಂದಿದ್ದ ಬಡ್ಡಿನ ನಿಮ್ಮ ಖಾತೆ ನಿಮ್ಮ ಅಕೌಂಟಿಗೆ ಹಾಕ್ತಾ ಇರ್ತಾರೆ. ಆದರೆ ನೀವು ಈ ಎಮ್ ಐ ಎಸ್ ಯೋಜನೆಯಲ್ಲಿ ಏನು ಮಾಡಬೇಕಂದ್ರೆ ಒಂಬತ್ತು ಲಕ್ಷನ ನೀವು ಒಂದೇ ಸಲ ಡೆಪಾಸಿಟ್ ಮಾಡಿದ್ರೆ ಮಾತ್ರ ಐದು ಸಾವಿರದ ಐನೂರ ಐವತ್ತು ರೂಪಾಯಿ ಬಡ್ಡಿನ ನೀವು ಪಡ್ಕೋಬಹುದಾಗುತ್ತೆ. ಹಾಗಾಗಿ ಈ ಒಂದು ಹಣ ನಿಮಗೆ ನೇರವಾಗಿ ನಿಮ್ಮ ಅಂಚೆ ಕಚೇರಿಯ ಸೇವಿಂಗ್ಸ್ ಅಕೌಂಟಿಗೆ ಬರ್ತದೆ. ಈ ಅಂಚೆ ಕಚೇರಿ ಯೋಜನೆಯಲ್ಲಿ ಐದು ವರ್ಷಗಳ ನೀವು ಪಕ್ವವಾಗಿರುತ್ತೆ, ಅಂದರೆ ಇದು ಐದು ವರ್ಷಗಳ ಗಂಟ ಮೀಸಲಾಗಿರುತ್ತೆ. ಅದಾದಮೇಲೆ ಮುಕ್ತಾಯ ಆದ ನಂತರ ನೀವು ಠೇವಣಿ ಮಾಡಿದ ಎಲ್ಲ ಹಣವನ್ನು ಕೂಡ ನಿಮ್ಮ ಉಳಿತಾಯ ಖಾತೆಗೆ ಕೂಡ ಹಿಂತಿರುಗಿಸ್ಕೋಬಹುದು. ಅಂದರೆ ಇದು ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಇವಾಗ ನೀವು ಒಂಬತ್ತು ಲಕ್ಷ ಡೆಪಾಸಿಟ್ ಮಾಡಿದ್ದಾರೆ ಅಂದರೆ ಅದು ಒಂಬತ್ತು ಲಕ್ಷ ನಿಮಗೆ ಐದು ವರ್ಷ ತನಕ ನೀವು ಅದರಲ್ಲೇ ಫಿಕ್ಸೆಡ್ ಮಾಡಿರ್ತೀರ ಅಂದ್ಕೊಳ್ಳಿ. ಐದು ವರ್ಷ ತನಕ ನೀವು ಫಿಕ್ಸೆಡ್ ಮಾಡಿದರೆ ತಿಂಗಳು ತಿಂಗಳಿಗೆ ನೀವು ಐದೈದು ಸಾವಿರ ಐದೂವರೆ ಸಾವಿರ ರೂಪಾಯಿನ ಪಡ್ಕೊತಾ ಇರ್ತೀರ. ಆ ಐದೂವರೆ ಸಾವಿರನ ಪಡ್ಕೊಳ್ಳೋದ್ರ ಜೊತೆಗೆ ನಿಮ್ಗೆ ಎಷ್ಟು ವರ್ಷ ತನಕ ಅದರೊಳಗಡೆ ಇಟ್ಟಿರ್ತೀರ, ಎಷ್ಟು ವರ್ಷ ಆದಮೇಲೆ ನೀವು ಅದನ್ನು ತಗೋಬೇಕಂದ್ರೆ ಮಿನಿಮಮ್ ಅಂದ್ರೂ ಐದು ವರ್ಷ ತನಕ ಆದಮೇಲೆ ತಗೋಬೇಕಾಗುತ್ತೆ. ಐದು ವರ್ಷ ಜೊತೆಗೆ ನಿಮ್ಗೆ ಏನು ಐದು ವರ್ಷ ತನಕ ಬಡ್ಡಿ ಬಂದಿರುತ್ತೋ ಆ ಬಡ್ಡಿ ಜೊತೆಗೆ ಅಸಲು ಎರಡನ್ನೂ ಸೇರಿ ನಿಮಗೆ ನಿಮ್ಮ ಉಳಿತಾಯ ಖಾತೆಗೆ ಜಮಾ ಆಗುತ್ತೆ. ಹಾಗಾಗಿ ಇದು ಹೇಳಬೇಕು ಅಂತ ಹೇಳಿದ್ರೆ ನನ್ನ ಪ್ರಕಾರ, ನನಗೆ ಅನ್ಸಿದ ಪ್ರಕಾರ ಇದು ಬಡವರಿಗೆ ಆಗಲ್ಲ. ಯಾಕೆಂದರೆ ಒಂಬತ್ತು ಲಕ್ಷ ರೂಪಾಯಿನ ಒಂದೇ ಸತಿ ಇನ್ವೆಸ್ಟ್ ಮಾಡಬೇಕು, ಒಂದೇ ಸತಿ ಕೂಡಿಡಬೇಕಂದ್ರೆ ತುಂಬಾ ಕಷ್ಟ ಇದೆ. ಹಾಗಾಗಿ ದುಡ್ಡಿರೋರು ಈ ಒಂದು ಯೋಜನೆಯನ್ನು ಉಪಯೋಗಿಸ್ಕೊಬಹುದು. ಹಾಗಾಗಿ ಮಂತ್ ಯಾಕೆ ಅಂತ ಹೇಳಿದ್ರೆ ಈಗ ನಮ್ಮ ಹತ್ರ ಒಂದು ರಿಟೈರ್ಡ್ ಆಗಿರ್ಬೋದು, ಇನ್ನೊಂದು ಆಗ್ಬೋದು, ಒಂದೇ ಸತಿ ಅಮೌಂಟ್ ಇರುತ್ತೆ. ಅವ್ರು ಒಂದು ಸತಿ ಡೆಪಾಸಿಟ್ ಮಾಡಿದ್ರೆ ಅವರಿಗೆ ತಿಂಗಳು ತಿಂಗಳು ಆರಾಮಾಗಿ ಐದೈದು ಸಾವಿರ ಬರುತ್ತೆ ಅಂದರೆ ಅದು ಒಳ್ಳೇದೇ ಅಲ್ವಾ. Thanks for watching. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಗೆ ಏನೇ ಡೌಟ್ ಇದ್ರೂ ಒಂದು ಕಮೆಂಟ್ನ ಹಾಕಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಹಾಗಾಗಿ ಇನ್ನೂ ಹೆಚ್ಚು ವಿಷಯಗಳನ್ನ ತಿಳ್ಕೊಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಬರೋವಂತಹ ಹೆಚ್ಚಿನ ವೀಡಿಯೋಸ್ಗಳನ್ನ ನೀವು ತಿಳ್ಕೊಳ್ಬಹುದು. Beautiful creation blog ನ ಸಬ್ಸ್ಕ್ರೈಬ್ ಮಾಡಿ. Future you'll get more updates. Thanks for watching. ವಂದನೆಗಳು.